ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನನ್ನ ಗಾರ್ಡನಲ್ಲಿ ಇಷ್ಟೊಂದು ಚೆನ್ನಾಗಿ ಹೂ ಬಿಡೋದಕ್ಕೆ ನಾನು ಯಾವ ಗೊಬ್ಬರ ಹಾಕ್ತೀನಿ ಮತ್ತು ಯಾವ ಫರ್ಟಿಲೈಸರ್ ಹಾಕ್ತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿದ್ದೀರಾ ನೀವೇನೇ ಎಷ್ಟು ಚೆನ್ನಾಗಿ ನನ್ನ ಗಾರ್ಡನಲ್ಲಿ ದಾಸವಾಳ ಹೂವು ಆಗಿರ್ಬೋದು, ಸೇವಂತಿಗೆ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ ಅಂತ. ನೋಡಿ, ಇದು ವೇಸ್ಟು ಅಂತ ಬಿಸಾಕ್ತೀವಿ ನಾವು. ಆ ಬಿಸಾಕೋ ಬದಲು ಗಿಡಗಳಿಗೆ ಉಪಯೋಗಿಸಿದ್ರೆ ಅದರಿಂದ ನಮಗೆ ಒಳ್ಳೆ ಫಲಿತಾಂಶನೂ ಸಹ ಸಿಗುತ್ತೆ. ನೋಡಿ, ನಾನು ಬಾಳೆಹಣ್ಣಿನ ಸಿಪ್ಪೆ ಮತ್ತು ದಾಳಿಂಬೆ ಹಣ್ಣಿನ ಸಿಪ್ಪೆ ಮತ್ತು ಈರುಳ್ಳಿ ಸಿಪ್ಪೆ, ಈ ಕೊಳ್ತೋಗಿರೋಂತಹ ತರಕಾರಿ ಮತ್ತು ಸೀಬೆ ಹಣ್ಣು, ಪ್ರತಿಯೊಂದು ಹಣ್ಣು ಸಹ ಯಾವ ಹಣ್ಣು ಕೊಳ್ತೋಗಿದೆ ಆ ಥರ ಮತ್ತು ಯಾವ ತರಕಾರಿ ಕೊಳ್ತೋಗಿದೆ ಅದೆಲ್ಲ ತೊಗೊಂಡಿದ್ದೀನಿ ನಾನು. ನೋಡಿ, ಅಲ್ಲಿ ಈರುಳ್ಳಿ ಮತ್ತು ಟೊಮೊಟೊ, ಪ್ರತಿಯೊಂದು ತರಕಾರಿನೂ ಕೊಳ್ತೋಗಿರೋ ಅಂಥದ್ದನ್ನು ವೇಸ್ಟ್ ಮಾಡೋ ಬದಲು ನಾವು ಗಿಡಗಳಿಗೆ ಈ ಥರ ಬಳಸೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಇರುತ್ತೆ, ಹೆಚ್ಚಾಗಿ ನಮ್ಗೆ ಅದರಿಂದ ಹೂವು ಸಹ ಸಿಗುತ್ತೆ. ಅದ್ರ ಜೊತೆಗೆ ನಾನು ಎರಡು ಆಲೋವೆರಾನು ತೊಗೊಂಡಿದ್ದೀನಿ. ನೋಡಿ, ಇದನ್ನೆಲ್ಲನೂ ನಾನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಅಂದರೆ ನೀವು ಇದನ್ನು ಡೈರೆಕ್ಟಾಗಿ ಗಿಡದ ಬುಡದಲ್ಲೂ ಸಹ ಹಾಕೋಬೋದು, ಇಲ್ಲ ಈ ಥರ ಲಿಕ್ವಿಡ್ ಮುಖಾಂತರನೂ ಕೊಡ್ಬೋದು. ಯಾಕೆಂದರೆ ಅದು ಡೈರೆಕ್ಟಾಗಿ ಹಾಕಿದ್ರೆ ಅದು ಕೊಳೆಯೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಹಂಗಾಗಿ ನಾ ಈ ಥರ ನಾವು ರುಬ್ಬಿಟ್ಟು ಹಾಕ್ತು ಅಂದರೆ ಬೇಗನೆ ಅದಕ್ಕೆ ಒಳ್ಳೆ ಪೋಷಕಾಂಶನೂ ಸಹ ಸಿಗುತ್ತೆ. ಅಲೋವೆರಾನು ಸಹ ರುಬ್ಬಿ ಅದರಲ್ಲಿ ಹಾಕಿದ್ದೀನಿ. ಯಾಕೆಂದರೆ ನಾವು ಅಲೋವೆರಾ ಬಳಸೋದ್ರಿಂದ ಬೇರು ಚೆನ್ನಾಗಿ ಇಳ್ಕೊಳ್ಳುತ್ತೆ ಮತ್ತು ಯಾವುದೇ ರೀತಿ ಗಿಡಗಳು ಚಿಗುರು ಬರದೇ ಇರುತ್ತೆ. ನೋಡಿ, ಅಂಥದ್ದು ಚಿಗುರು ಬರೋದಕ್ಕೆಲ್ಲ ಅನುಕೂಲ ಆಗುತ್ತೆ. ಹಾಗಾಗಿ ಟೀ ಪೌಡ್ರನ್ನ ಬಳಸಿದ್ರೆ ತುಂಬಾ ಒಳ್ಳೆಯದು. ದಾಸವಾಳ ಗಿಡದಲ್ಲಿ ಚಿಗುರು ಬರೋದಿಲ್ಲ ಅನ್ನೋಂಥವ್ರು ಈ ಥರ ಲಿಕ್ವಿಡ್ ಎಲ್ಲ ಹಾಕಿ ಚಿಗುರು ಬರುತ್ತೆ. ಈ ಟೀ ಪೌಡ್ರನ್ನ ಗಿಡಗಳಿಗೆ ಬಳಸೋದ್ರಿಂದ ಸಾರಜನಕ, ರಂಜಕ, ಪೊಟ್ಯಾಷಿಯಂ ಇದನ್ನೆಲ್ಲ ಹೆಚ್ಚಾಗಿ ಒದಗಿಸುತ್ತೆ ಮತ್ತು ಮಣ್ಣಿನ ಫಲವತ್ತತೆಯೂ ಸಹ ಹೆಚ್ಚಾಗುತ್ತೆ. ಹಾಗೆ ಗಿಡಗಳಿಗೆ ಪೋಷಕಾಂಶನೂ ಸಹ ಹೆಚ್ಚಾಗಿ ಸಿಗುತ್ತೆ ಈ ಟೀ ಪೌಡ್ರನ್ನ ಬಳಸೋದ್ರಿಂದ. ಟೀ ಪೌಡ್ರನ್ನ ನೀವು ಯೂಸ್ ಆಗಿರೋಂಥದ್ದನ್ನೇ ತಗೋಬೇಕು, ಯೂಸ್ ಆಗದೆ ಇರೋವಂಥದ್ದನ್ನು ತಗೋಬಾರ್ದು. ಈ ಟೀ ಪೌಡ್ರನ್ನ ನೀವು ಗಿಡದ ಬುಡಕ್ಕೆ ಹಂಗೆ ಡೈರೆಕ್ಟಾಗೂ ಸಹ ಹಾಕ್ಬೋದು, ಒಣಗಿಸ್ಬಿಟ್ಟು ನೀವು ಡೈರೆಕ್ಟಾಗೂ ಸಹ ಹಾಕ್ಬೋದು. ಪೌಡ್ರಿಂದ ಗಿಡಗಳಿಗೆ ತುಂಬಾ ಪೌಡ್ರನ್ನ ಬಳಸೋದ್ರಿಂದ ಯಾವುದೇ ರೀತಿ ಕೀಟಗಳು ಸಹ ಗಿಡದ ಹತ್ರ ಸುಳಿಯೋದಿಲ್ಲ.
ಈ ಟೀ ಉಪಯೋಗ ಇದೆ.
ಹಾಗೆ ಈ ಟೀ ಪೌಡ್ರನ್ನ ನೀವು ಕಾಂಪೋಸ್ಟಿಗೆ ಹಾಕಿದ್ರೂ ಸಹ ಅದು ತುಂಬ ಚೆನ್ನಾಗಿ ಕಾಂಪೋಸ್ಟು ಸಹ ರೆಡಿ ಆಗುತ್ತೆ. ಟೀ ಪೌಡ್ರನ್ನ ನಾವು ಮಣ್ಣಲ್ಲಿ ಬಳಸೋದ್ರಿಂದ ಹೆಚ್ಚಾಗಿ ಸೂಕ್ಷ್ಮಾಣುಗಳು ಸಹ ಉತ್ಪತ್ತಿಯಾಗುತ್ತೆ. ಹಾಗೆ ನೋಡಿ, ನಾನು ಇದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ನಾನು ಅರಿಶಿನ ಪೌಡ್ರನ್ನು ಹಾಕ್ತಾ ಇದ್ದೀನಿ. ಈ ಅರಿಶಿನ ಪುಡಿ ನಾನು ಯಾಕೆ ಹಾಕ್ತಿದ್ದೀನಿ ಅಂತ ಅಂದರೆ, ಈಗ ನಾವು ಕೊಳ್ತೋಗಿರುವಂತಹ ದಾಳಿಂಬೆ ಹಣ್ಣು ಮತ್ತು ಬೀಟ್ರೋಟು ಎಲ್ಲ ಹಾಕಿದ್ದೀನಲ್ಲ, ಅದರಲ್ಲಿ ಸಿಹಿ ಅಂಶ ಇರುತ್ತೆ. ಯಾವುದೇ ರೀತಿ ಇರುವೆ ಎಲ್ಲ ಬರಬಾರ್ದು ಅಂತ ಈ ಅರಿಶಿನ ಪೌಡ್ರನ್ನ ಹಾಕ್ತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ಕಾಫಿ ಪೌಡ್ರನ್ನ ಸಹ ಮಿಕ್ಸ್ ಮಾಡ್ಬೋದು. ನಾನು ಆ ಕಾಫಿ ಪೌಡ್ರದ್ದು ಒಂದು ವೀಡಿಯೋನು ಸಹ ಹಾಕಿದ್ದೀನಿ, ನೀವು ಬೇಕಿತ್ತು ಅಂದರೆ ಚೆಕ್ ಮಾಡ್ಕೋಬೋದು. ಇದಕ್ಕೆ ನೋಡಿ, ಅರಿಶಿನ ಪೌಡ್ರು ಮತ್ತು ನಾನು ಟೀ ಪೌಡ್ರು ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಈ ಅಕ್ಕಿ ಬೇಳೆ ತೊಳೆದಿದ್ದ ನೀರೆಲ್ಲ ಇತ್ತಲ್ಲ ನೋಡಿ, ನಾನು ಅದನ್ನು ಸ್ಟೋರ್ ಮಾಡಿ ಇಟ್ಟಿದ್ದೆ. ಈಗ ನಾನು ಅದಕ್ಕೆ ಇದು ಒಂದು ಜಗ್ಗಷ್ಟು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತೀನಿ. ಅಂದರೆ ನೀವು ಎಲ್ಲ ಗಿಡಗಳಿಗೂ ಹಾಕಬೋದು ಈ ಲಿಕ್ವಿಡ್ನ, ಒಂದೇ ಗಿಡ ಅಂತ ಏನೂ ಇಲ್ಲ. ಈ ಲಿಕ್ವಿಡ್ನ ನೀವು ಹದಿನೈದು ದಿವ್ಸಕ್ಕೆ ಒಂದ್ಸತಿ, ಇಪ್ಪತ್ತು ದಿವ್ಸಕ್ಕೆ ಒಂದ್ಸತಿ ಕೊಟ್ಟರು ಸಾಕು, ತುಂಬ ಚೆನ್ನಾಗಿ ಗಿಡಗಳು ಬೆಳವಣಿಗೆ ಆಗುತ್ತೆ. ಅದರಲ್ಲೂ ಹೆಚ್ಚಾಗಿ ಹೂವೆಲ್ಲ ಬಿಡುತ್ತೆ. ಈ ಅಕ್ಕಿ ಬೇಳೆ ತೊಳೆದಿರೋದ್ರಲ್ಲಿ ನಾನು ಹೇಳಬೇಕು ಅನ್ನೋವಂಥದ್ದು ಏನೂ ಇಲ್ಲ, ನಿಮಗೆ ಗೊತ್ತು ಗಿಡಗಳಿಗೆ ಎಷ್ಟು ಪೋಷಕಾಂಶ ಎಲ್ಲ ಸಿಗುತ್ತೆ ಅನ್ನೋದು. ನೋಡಿ, ಹಂಗಾಗಿ ನಾನು ಅದೆಲ್ಲನೂ ಒಂದು ಜಗ್ ತಗೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಚೆನ್ನಾಗೆ ಈ ಥರ. ಅಂದರೆ ನನ್ನ ಗಿಡಗಳು ಜಾಸ್ತಿ ಇರೋದ್ರಿಂದ ನಾನು ಕಿಚನ್ ವೇಸ್ಟು ಮತ್ತು ಅದೆಲ್ಲನೂ ರುಬ್ಬಿ ನಾನು ಜಾಸ್ತಿ ಇಟ್ಟಿದ್ದೀನಿ. ಅಂದರೆ ಇದು ಒಂದೊಂದು ಜಗ್ಗೆ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡು ಎಲ್ಲ ಗಿಡಗಳಿಗೂ ಸಹ ಕೊಡ್ತಿದ್ದೀನಿ. ನೋಡಿ, ಇದು ಲಿಕ್ವಿಡ್ ನಾನು ಸಂಜೆ ಟೈಮ್ ಕೊಡ್ತಾ ಇರೋದು. ನಾನು ಯಾವುದೇ ಒಂದು ಲಿಕ್ವಿಡ್ ಕೊಡಬೇಕಾದ್ರೂ ಅಷ್ಟೇ ಸಂಜೆನೇ ಕೊಡೋದು. ಹಂಗಾಗಿ ನೋಡಿ, ಇದು ಮೊಗ್ಗು ಎಲ್ಲ ರೆಡಿಯಾಗಿದೆ. ಇನ್ನು ನಾಳೆ ಬೆಳಗ್ಗೆ ಆ ಮೊಗ್ಗು ಅರಳುತ್ತವೆ. ಹಂಗಾಗಿ ಇವಾಗ ಮೊಗ್ಗೆಲ್ಲ ರೆಡಿಯಾಗಿದೆ ನೋಡಿ. ಹಂಗಾಗಿ ಇವಾಗ ನಾನು ಹೂವೆಲ್ಲ ಬಿಡೋದಿಲ್ಲ, ಬೆಳಗ್ಗೆನೇ ನಾನು ಹೂವೆಲ್ಲ ಹಾರ್ವೆಸ್ಟ್ ಮಾಡಿರ್ತೀನಿ. ಹಂಗಾಗಿ ನಿಮಗೆ ಹೂವೆಲ್ಲ ಕಾಣಿಸೋದಿಲ್ಲ, ಬರೀ ಮೊಗ್ಗು ಮಾತ್ರ ಕಾಣುತ್ತೆ. ಯಾಕೆ ನಾವು ಸಂಜೆ ಟೈಮೇ ಲಿಕ್ವಿಡ್ ಎಲ್ಲ ಕೊಡಬೇಕು ಅಂತ ಹೇಳ್ತೀನಿ ಅಂದರೆ, ಈ ಬೆಳಗ್ಗೆಯಿಂದ ಎಲ್ಲ ಬಿಸಿಲು ಜಾಸ್ತಿ ಇರುತ್ತೆ, ಆ ಗಿಡ ಎಲ್ಲ ತುಂಬ ಬಾಡ್ದಂಗೆ ಆಗಿರುತ್ತೆ. ಈ ಥರ ನಾವು ಸಂಜೆ ಟೈಮ್ ಲಿಕ್ವಿಡ್ನ ಕೊಟ್ಟರೆ ಅದಕ್ಕೆ ಒಂಥರ ಸಮಾಧಾನ ಅನಿಸುತ್ತೆ. ಈಗ ನಾವು ಹೊರಗಡೆ ಎಲ್ಲಾದರೂ ಹೋಗಿರ್ತೀವಿ, ತುಂಬ ಬಿಸಿಲಿರುತ್ತೆ, ಮನೆಗೆ ಬಂದಿದ ತಕ್ಷಣ ನಾವು ತಣ್ಣಗಿರೋ ನೀರು ಕುಡಿತೀವಿ ನೋಡಿ, ಆವಾಗ ನಮಗೆ ಹೆಂಗೆ ಸಮಾಧಾನ ಅನಿಸುತ್ತೋ ಅದೇ ರೀತಿ ಗಿಡಗಳಿಗೂ ಅಷ್ಟೇ, ಅವಕ್ಕೂ ಜೀವ ಅನ್ನೋದೊಂದು ಇರುತ್ತೆ ಗಿಡಗಳಿಗೆ. ಹಾಗಾಗಿ ನಾನು ಸಂಜೆ ಟೈಮೇ ಲಿಕ್ವಿಡ್ ಎಲ್ಲ ಕೊಡೋದು. ಗಿಡಗಳಿಗೆ ಈ ಥರ ಎಲ್ಲ ಕೇರ್ ಮಾಡಿದಾಗಲೇ ನಮಗೆ ಅದರಿಂದ ಹೆಚ್ಚಾಗಿ ಹೂವು ಮತ್ತು ತರಕಾರಿ, ಹಣ್ಣು ಇದೆಲ್ಲ ಸಿಗುವಂಥದ್ದು. ಅದರಲ್ಲೂ ಇವಾಗ ಮಳೆಗಾಲ ಆಗಿರೋದ್ರಿಂದ ನಾವು ಎಷ್ಟೇ ಗೊಬ್ಬರ ಹಾಕಿದ್ರೂ ಆ ಮಳೆ ನೀರು ಬಿದ್ದಾಗ ಎಲ್ಲ ಹೊರಟೋಗಿರುತ್ತೆ, ಗಿಡಗಳಿಗೆ ಯಾವುದೇ ರೀತಿ ಶಕ್ತಿ ಅನ್ನೋವಂಥದ್ದು ಇರೋದಿಲ್ಲ. ಅಂಥ ಟೈಮಲ್ಲಿ ನಾವು ಈ ಥರ ಎಲ್ಲ ಲಿಕ್ವಿಡ್ನ ಮಾಡಿ ಕೊಡೋದ್ರಿಂದ ಆ ಗಿಡ ಸ್ವಲ್ಪ ಚೇತರಿಸ್ಕೊಳ್ಳುತ್ತೆ ಮತ್ತು ನಮ್ಗೆ ಅದರಿಂದ ಹೂವು ಸಹ ಹೆಚ್ಚಾಗಿ ಸಿಗುತ್ತೆ. ಗಿಡಗಳನ್ನ ನಾವು ಯಾವ ರೀತಿ ಆರೈಕೆ ಮಾಡಬೇಕು ಅಂದರೆ, ಈ ಚಿಕ್ಕ ಮಕ್ಕಳನ್ನ ನಾವು ಆರೈಕೆ ಮಾಡ್ತೀವಿ ನೋಡಿ, ಆ ರೀತಿ ಆರೈಕೆ ಮಾಡಬೇಕು. ಆವಾಗಲೇ ನಮಗೆ ಅದರಿಂದ ಒಳ್ಳೆಯ ಫಲಿತಾಂಶ ಅನ್ನೋದು ಸಿಗೋದು. ನೋಡಿ, ನಾನು ದಾಳಿಂಬೆ ಹಣ್ಣಿನ ಗಿಡ ಮತ್ತು ತರಕಾರಿ, ಹೂವು ಎಲ್ಲ ಪ್ರತಿಯೊಂದು ಗಿಡಕ್ಕೂ ಹಾಕ್ತಾಯಿದ್ದೀನಿ. ಈಗ ಒಂದೇ ಗಿಡ ಅಂತ ಏನಿಲ್ಲ, ಈ ಲಿಕ್ವಿಡ್ನ ನೀವು ಎಲ್ಲ ಗಿಡಗಳಿಗೂ ಸಹ ಕೊಡ್ಬೋದು. ನೋಡಿ, ಅದು ಮಳ್ಳೆ ಹೂವಿನ ಗಿಡ, ಅದು ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಮತ್ತು ಮಲ್ಲಿಗೆ ಹೂವಿನ ಗಿಡನೂ ಅಷ್ಟೇ, ಇವಾಗ ಚಿಗುರು ಬಂದು ಮತ್ತೆ ಹೂವೆಲ್ಲ ಸ್ಟಾರ್ಟ್ ಆಗಿದೆ. ಈ ಮಳ್ಳೆ ಹೂವು ಸೀಸನ್ ಅಂತ ಏನಿಲ್ಲ, ವರ್ಷ ಇಡೀ ಹೂವು ಬಿಡುತ್ತೆ. ಅಂದರೆ ಇದು ಯಾವ ಜಾತಿ ಅಂತ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ವರ್ಷ ಇಡೀ ಹೂವು ಬಿಡುತ್ತೆ. ಈ ಮಲ್ಲಿಗೆ ಹೂವು ಅಷ್ಟೇ ನೋಡಿ, ಇನ್ನೂ ಚಿಗುರ್ತಾನೆ ಇದೆ, ಅದ್ರ ಚಿಗುರು ಬಂದು ಹೂವು ಸಹ ಸ್ಟಾರ್ಟ್ ಆಗಿದೆ. ಇನ್ನು ಇದೊಂಥರ ಕಾಕ್ಟ, ಅದು ಸಹ ಚೆನ್ನಾಗಿ ಚಿಗುರೆಲ್ಲ ಬರ್ತಾ ಇದೆ. ಅದು ಒಂದು ಐದು ಗಿಡ ಏನೋ ತಗೊಬಂದು ಹಾಕಿದ್ದೆ ನಾನು, ಐದು ಗಿಡನೂ ಚೆನ್ನಾಗಿ ಬಂದಿದೆ. ಅಂದರೆ ಮೊಗ್ಗು ಪಿಂಕ್ ಇರುತ್ತೆ, ಹರಳದ ಮೇಲೆ ವೈಟ್ ಬರುತ್ತೆ ಅನ್ನಲ್ಲ, ಆ ಥರ ಕಾಕ್ಟ ಅದು ತುಂಬ ಚೆನ್ನಾಗಿ ಅದು ಸಹ ಹೂವೆಲ್ಲ ಬಿಡ್ತಾ ಇದೆ. ಯಾಕೆಂದರೆ ನಾವು ಗಿಡಗಳಿಗೆ ಎನರ್ಜಿ ಸಿಗೋವಂತಹ ಒಳ್ಳೆ ಲಿಕ್ವಿಡ್ ಆಗಲಿ ಗೊಬ್ಬರ ಆಗಲಿ ಕೊಡೋದ್ರಿಂದ ಇಷ್ಟೊಂದು ಚೆನ್ನಾಗಿ ನಮಗೆ ರಿಸಲ್ಟು ಅನ್ನೋದು ಸಹ ಸಿಗುತ್ತೆ. ಅರಿಶಿನ ಪೌಡ್ರ್ ಆಗಿರ್ಬೋದು, ಆಲೋವೆರಾ ಆಗಿರ್ಬೋದು, ಮತ್ತು ಟೀ ಪೌಡ್ರ್ ಆಗಿರ್ಬೋದು, ಗಿಡಗಳಿಗೆ ಒಳ್ಳೆ ಪೋಷಕಾಂಶ ಸಿಗುತ್ತೆ. ನಮ್ಮೂರ ಕಡೆ ಹೆಚ್ಚಾಗಿ ಮಳೆ ಇಲ್ಲ, ಹಂಗಾಗಿ ಬಿಸಿಲೇ ಜಾಸ್ತಿ ಇದೆ. ಈ ಬೇಸಿಗೆ ಟೈಮಲ್ಲಿ ಬಿಸಿಲು ಹೊಡೆಯುತ್ತಲ್ಲ, ಆ ರೀತಿ ಬಿಸಿಲಿದೆ. ಹಂಗಾಗಿ ನಾನು ಸಂಜೆನೇ ಈ ಥರ ಲಿಕ್ವಿಡ್ ಎಲ್ಲ ಕೊಡೋದು, ಅವಕ್ಕೂ ಒಂಥರ ತಂಪು ಅನಿಸುತ್ತೆ. ಹಂಗಾಗಿ ಹೆಚ್ಚಾಗಿ ನಾನು ಸಂಜೆನೇ ಲಿಕ್ವಿಡ್ ಕೊಡೋದು. ನೋಡಿ, ಇದು ಗುಲಾಬಿ ಗಿಡ ಎಷ್ಟು ಚೆನ್ನಾಗಿ ಚಿಗುರು ಬಂದು ಅದರಲ್ಲಿ ಮೊಗ್ಗಂತೂ ತುಂಬಿಕೊಂಡಿದೆ ನೋಡಿ, ಗೊಂಚಲು ಗೊಂಚಲು ಮೊಗ್ಗೆಲ್ಲ ತುಂಬಿಕೊಂಡಿದೆ. ರೆಗ್ಯುಲರಾಗಿ ನಾನು ವೀಡಿಯೋ ನೋಡೋರಿಗೆ ಗೊತ್ತಿರುತ್ತೆ ನನ್ನ ಗಾರ್ಡನಲ್ಲಿ ಎಷ್ಟೊಂದು ಚೆನ್ನಾಗಿ ಹೂವು ಆಗಲಿ ತರಕಾರಿ ಆಗಲಿ ಬಿಡ್ತಿದೆ ಅಂತವು. ನಾನು ಹೇಳೋ ಅಂಥದ್ದು ಏನೂ ಇಲ್ಲ, ನೀವೇ ನೋಡಿದ್ದೀರಾ ಎಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ ಅಂತ. ಇದು ವೈಟು ಮತ್ತು ಪಿಂಕು, ಇದು ಗುಲಾಬಿ ತುಂಬ ಚೆನ್ನಾಗಿ ಹೂವು ಬಿಡ್ತಿದೆ. ಈ ಥರ ಗಿಡ ಎರಡಿದೆ. ಹಂಗಾಗಿ ಗುಲಾಬಿ ಗಿಡ ಪ್ರತಿಯೊಂದು ಗಿಡಗಳಿಗೂ ಹಾಕೊಳ್ಳಿ, ಇಂಥ ಗಿಡಕ್ಕೆ ಹಾಕಬೇಕು ಅನ್ನೋಂಥದ್ದು ಏನೂ ಇಲ್ಲ. ನಮ್ಮ ಗಾರ್ಡನಲ್ಲಿ ಯಾವ್ಯಾವ ಗಿಡ ಇರುತ್ತೆ ನೋಡಿ, ಎಲ್ಲ ಗಿಡಗಳಿಗೂ ಸಹ ಹಾಕೋಬೋದು. ನೋಡಿ, ಇದು ಗುಲಾಬಿ ಹೂ ಗಿಡ, ಅದನ್ನು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲು ಹೂವೆಲ್ಲ ಬರ್ತಾ ಇದೆ ಅಂತ.
ನನಗೆ ವ್ಯೂವರ್ಸ್ ಒಬ್ಬರು ಕೇಳಿದರು, ಅಕ್ಕ ನಮ್ಮ ಪಾಟಲ್ಲಿ ಬೆಕ್ಕು ಬಂದು ಗಲೀಜೆಲ್ಲ ಮಾಡುತ್ತೆ, ಏನು ಮಾಡೋದು ಅಂತ. ಈ ಟೀ ಪೌಡ್ರನ್ನ ನೀವು ಪಾಟ್ ಸುತ್ತಲೂ ಉದುರಿಸಿ ಆ ಟೀ ಪೌಡ್ರು ಬಳಸೋದ್ರಿಂದ ಯಾವುದೇ ರೀತಿ ಬೆಕ್ಕುಗಳೆಲ್ಲ ಬಂದು ಗಲೀಜೆಲ್ಲನೂ ಸಹ ಮಾಡೋದಿಲ್ಲ. ಈ ಯೆಲ್ಲೋ ಕಲರ್ ಗುಲಾಬಿ ಗಿಡ ಎರಡಿದೆ, ಅಂದರೆ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ, ಈ ಬಟನ್ ರೋಸ್ ಥರ ಆ ಥರದ್ದು ಒಂದಿದೆ, ಮತ್ತು ಇನ್ನೊಂದು ದೊಡ್ಡದಾಗಿ ಬಿಡೋವಂಥದ್ದಿದೆ. ಇದು ಇನ್ನೂ ದಾಸವಾಳ, ಇದರಲ್ಲಂತೂ ಮೊಗ್ಗಂತೂ ತುಂಬಿಕೊಂಡಿದೆ ನೋಡಿ, ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ, ಈ ಕೇಳಂಗೆ ಇಲ್ಲ ಅಷ್ಟು ಚೆನ್ನಾಗಿ. ಆದರೂ ಚಿಕ್ಕ ಗಿಡ, ಚಿಕ್ಕ ಗಿಡ ಆದ್ರೂ ಎಷ್ಟೊಂದು ಮೊಗ್ಗೆಲ್ಲ ಬಿಟ್ಟಿದೆ ನೋಡಿ. ಅದು ನೋಡ್ತಾ ಇದ್ರೆ ಒಂಥರ ಖುಷಿ ಅಂತಲೂ ಅನಿಸುತ್ತೆ. ಯಾಕೆಂದರೆ ನಾವು ಈ ಥರ ಎಲ್ಲ ಲಿಕ್ವಿಡ್ನ ಕೊಡೋದ್ರಿಂದ ನಮಗೆ ಹೆಚ್ಚಾಗಿ ಹೂವೆಲ್ಲನೂ ಸಹ ಬರುತ್ತೆ. ಇದು ಸೇವಂತಿಗೆ, ನಾನೇನು ಅದು ದುಡ್ಡು ಕೊಟ್ಟೇನು ತಗೊಬಂದಿರಲಿಲ್ಲ, ನನಗೆ ಗಿಫ್ಟಾಗಿ ಕೊಟ್ಟಿದ್ರು ನರ್ಸರಿಯವರು. ಇನ್ನು ಇದು ಮಳ್ಳೆ ಹೂವು ನೋಡಿ, ಮಳ್ಳೆ ಗಿಡನೂ ಅಷ್ಟೇ, ಅಂದರೆ ಸಂಜೆ ಟೈಮ್ ನಾನು ನೀರು ಹಾಕ್ತಾ ಇದ್ದೀನಲ್ಲ ಲಿಕ್ವಿಡ್ನ, ಹಾಗಾಗಿ ಅದು ಇವಾಗ ಮೊಗ್ಗುನು ಹಾರ್ವೆಸ್ಟ್ ಮಾಡಬೇಕು. ಹಂಗಾಗಿ ನಾನು ಫಸ್ಟು ಲಿಕ್ವಿಡೆಲ್ಲ ಹಾಕ್ಬಿಟ್ಟು ಆಮೇಲೆ ಮೊಗ್ಗು ಹಾರ್ವೆಸ್ಟ್ ಮಾಡೋಣ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ ಅಷ್ಟೇ. ಬೇಡ ಅಂತ ಬಿಸಾಕೋ ಬದಲು ಈ ಥರ ನಾವು ಗಿಡಗಳಿಗೆ ಗೊಬ್ಬರ ರೀತಿನೂ ಕೊಡ್ಬೋದು, ಲಿಕ್ವಿಡ್ ಮುಖಾಂತರನೂ ಕೊಡ್ಬೋದು. ಯಾಕೆಂದರೆ ಸುಮ್ಮನೆ ಬಿಸಾಕೋ ಬದಲು ಗಿಡಗಳಿಗೂ ಸಹ ಉಪಯೋಗ ಆಗುತ್ತೆ ನೋಡಿ. ನಾನು ಆ ದಾಸವಾಳ ಗಿಡದಲ್ಲೆಲ್ಲ ನಾನು ಸೊಪ್ಪು ಹಾಕಿದ್ದೀನಿ, ಅದನ್ನು ಸಹ ಚೆನ್ನಾಗಿ ಬಂದಿದೆ. ಇನ್ನು ಸೇವಂತಿಗೆ ಅಂತೂ ಕೇಳಂಗೆ ಇಲ್ಲ, ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಿದೆ. ಇದು ಎರಡು ಸರಿ ನಾನು ಹಾರ್ವೆಸ್ಟ್ ಮಾಡಿದ್ದೀನಿ ಸೇವಂತಿಗೆನ, ಆದರೂ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಆಯುಧ ಪೂಜೆಯಲ್ಲಿ ನಮ್ಮ ಅಮ್ಮರ ಮನೆಗೆ ಹೋದಾಗ ಅಲ್ಲಿ ಪೂಜೆಗೆಲ್ಲ ಹೂವು ಬೇಕು ಅಂತಲೂ ಸಹ ನಾನು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗಿದ್ದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಒಂದು ವಾರ ಆಯಿತು, ಒಂದು ವಾರಕ್ಕೇ ಮತ್ತೆ ಅದು ಮೊಗ್ಗಿದ್ದಿದ್ದೆಲ್ಲ ಅರಳಿ ಚೆನ್ನಾಗಿ ಹೂವೆಲ್ಲನೂ ಸಹ ರೆಡಿಯಾಗಿದೆ ನೋಡಿ. ಅದರಲ್ಲಿ ನಾನು ಕಟಿಂಗ್ ಇಟ್ಟಿದ್ದೆ, ಆ ಕಟಿಂಗು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಎಕ್ಸ್ಟ್ರಾ ಪಾಟ್ ಇಲ್ಲ ಅಂದ್ಬಿಟ್ಟು ನಾನು ಆ ಸೇವಂತಿಗೆ ಗಿಡದಲ್ಲೇ ಕಟಿಂಗ್ ಇಟ್ಟಿದ್ದೆ, ಅದು ಚೆನ್ನಾಗಿ ಚಿಗುರೆಲ್ಲನೂ ಬಂದಿದೆ. ಅದು ಸ್ವಲ್ಪ ಚೆನ್ನಾಗಿ ಚಿಗುರು ಇನ್ನೂ ಬಂದ ಮೇಲೆ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಇನ್ನು ಈ ಸೇವಂತಿಗೆ ಗಿಡ ಎಲ್ಲ ಗಿಡಗಳಿಗೂ ಹಾಕೋಬಹುದು. ಇನ್ನು ಈ ಪಿಂಕ್ ಸೇವಂತಿಗೆ ನೋಡಿ, ಇದು ಅಷ್ಟೇ ಹೂವೆಲ್ಲ ಸ್ಟಾರ್ಟ್ ಆಗಿದೆ, ನಾನು ಅದಕ್ಕೂ ಸಹ ಹಾಕಿದ್ದೀನಿ. ಅಂದರೆ ತುಂಬ ಚೆನ್ನಾಗಿ ಮೊಗ್ಗು, ಎಲೆಗೊಂದೊಂದು ಮೊಗ್ಗೆಲ್ಲ ಬಿಟ್ಟಿದೆ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.